Boss ಮುಗಿಸ್ಕೊಂಡು ಹೊರಗೆ ಬಂದಿದ್ದೀರಾ, 4 ಲಕ್ಷ ಶಾಪಿಂಗ್ ಬೇರೆ ಆಗಿದೆ. ಸೊ ಉಳಿದಿದ್ದು ಇನ್ನೊಂದಷ್ಟಿದೆ, ಏನ್ ಮಾಡ್ತೀರಾ ಅದನ್ನೆಲ್ಲ? ಎಲ್ಲೆಲ್ಲಿ ಹಾಕೊಂಡು ಓಡಾಡ್ತೀರಾ?
ಟೇಪ್ ಕಟ್ಟಿಂಗಿಗೆಲ್ಲ ಹೋಗ್ತೀನಲ್ಲ, ಅವಾಗ ಹಾಕೊಂಡು ಓಡಾಡ್ತೀನಿ. ಅಥವಾ ಯಾವ್ದಾದ್ರು ಫಂಕ್ಷನ್ ಇದ್ರೆ ಹೋಗ್ತೀನಿ, ಅಥವಾ ಯಾವ್ದಾದ್ರು ಫೋಟೋ ಶೂಟ್ ಇದ್ರೆ ಫೋಟೋ ಶೂಟ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ.
ಸೊ ಈಗ ನೆಕ್ಸ್ಟ್ ಸಿನಿಮಾ ಬೇರೆ ನಿಮ್ಮದು ಬರೋದಿದೆ, ಬೇರೆ ಬೇರೆ ಪ್ರಾಜೆಕ್ಟ್ ಏನಾದ್ರು ಒಪ್ಕೊಂತಿದ್ದೀರಾ? What next big boss ಆದ್ಮೇಲೆ?
ಓಕೆ, ನಂದು ಹಳೆ ಸಿನಿಮಾನೇ ಇನ್ನೊಂದು 2 ದಿವಸ ಶೂಟಿಂಗ್ ಪೆಂಡಿಂಗ್ ಇದೆ, ಅದನ್ನ ಮುಗಿಸ್ತೀನಿ. ಅದಾದ್ಮೇಲೆ ಕೆಲವರೆಲ್ಲ ತುಂಬಾ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಎಷ್ಟೋ ಕಾಲ್ಸ್ನ ನಾನೇ ಮಿಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಒಂದ್ ಸ್ವಲ್ಪ ಅದೇ ಹ್ಯಾಂಗ್ ಓವರ್ ಇರುತ್ತೆ. ಒಂದ್ 3 ಡೇಸು ನಾನು ಸುಮ್ಮನೆ ಆರಾಮ್ ಸುಮ್ಮನೆ ಮಲಗಿರ್ತೀನಿ ಮನೆಯಲ್ಲಿ. ಬಟ್ ಅದರಿಂದ ಆಚೆ ಬಂದ್ಬಿಡ್ತೀನಿ, ಯಾಕಂದ್ರೆ ಗೊತ್ತು ಯಾವುದು ಏನು ಪರ್ಮನೆಂಟ್ ಅಲ್ಲ. ಆಚೆ ಬಂದಾಯ್ತು, what next, ಅದನ್ನೇ ನಾವು ನೋಡ್ಕೋಬೇಕು. ಒಂದಷ್ಟು ಜನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ, ನೋಡ್ಬೇಕು ಅದ್ರಲ್ಲಿ ಯಾವ್ದು ನನಗೆ ಬೆಸ್ಟ್ ಅಂತ ಅನ್ಸುತ್ತೋ ಅದನ್ನ ಆಯ್ಕೆ ಮಾಡ್ಕೋತೀನಿ.
ಈಗ ಟೇಪ್ ಕಟಿಂಗಿಗೆ ರೆಡಿ ಅಂತೂ ಆಗಿದ್ದೀರಾ. ಸೊ ಹಿಂದೆ ಟೇಪ್ ಕಟಿಂಗ್ ಹೋಗ್ಬೇಕಾದ್ರೆ ಸಂಭಾವನೆ ಬೇರೆ ಇರುತ್ತೆ, ಈಗ ನಿಮ್ಮನ್ನ ನಿರೀಕ್ಷೆ ದೊಡ್ಡದಾಗಿರುತ್ತಾ ಸಂಭಾವನೆ?
ಖಂಡಿತ ಅಲ್ವಾ, ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಿರೋದಲ್ಲ. ಸೊ ಹಾಗಾಗಿ ಒಂದು ಕೆಲವು ಚೇಂಜಸ್ ಅಂತೂ ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಹಿಂದೆ ಇದ್ದ ಹಾಗೇನೆ ಇರೋಕ್ಕಾಗಲ್ಲ. ಯಾಕಂದ್ರೆ ಒಂದು ಅವಕಾಶ ಬಂದಾಗ ನಾವು ಅದನ್ನ ಹೆಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಚೂಸಿ ಆಗಿರೋಣ ಅಂತ ಅನ್ಕೊಂಡಿದ್ದೀನಿ.
Thank you so much, all the best.
Thank you very much.